ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನನ್ನ ಚಾನಲ್ Mysuru Veg Recipeಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಅಲಸಂದೆ ಬೋಂಡ ಮಾಡೋದನ್ನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸುಮಾರು 1.5 ಪಾವ್ನಷ್ಟು ಅಲಸಂದೆನ ನಾನು ನೆನೆಸಿಟ್ಕೊಂಡಿದ್ದೆ. ಸುಮಾರು 2 ಅವರ್ಸ್ ನೆನೆಸ್ಬೇಕು ಅದನ್ನು. ನಂತರ ಅದನ್ನು ಬೋಂಡ ಮಾಡೋದಿದ್ರೆ ನೈಸಾಗಿ ರುಬ್ಕೋಬೇಕು. ಅದಕ್ಕೆ ರುಬ್ಬಬೇಕಿದ್ರೇ ಇಂಗು ಮತ್ತು ಉಪ್ಪನ್ನು ಹಾಕಿ ರುಬ್ಕೋಬೇಕು. ಇದನ್ನು ಮಿಕ್ಸಿನಲ್ಲಿ ರುಬ್ಬಕ್ಕಾಗಲ್ಲ ಫ್ರೆಂಡ್ಸ್, ಇದೇನಿದ್ರು ಗ್ರೈಂಡ್ರಲ್ಲೇ ರುಬ್ಕೋಬೇಕು ಅಥವಾ ಒರಳು ಕಲ್ಲಿದ್ದರೆ ಒರಳು ಕಲ್ಲಲ್ಲಿ ರುಬ್ಕೋಬೇಕು. ಕಡಲೆಬೇಳೆ ವಡೆಗಾದರೆ ಮಿಕ್ಸಿನಲ್ಲಿ ರುಬ್ಕೊಂಡ್ರೂ ಏನೂ ಆಗಲ್ಲ, ಆದರೆ ಅಲಸಂದೆ ಬೋಂಡಕ್ಕೆ ಮಾತ್ರ ಗ್ರೈಂಡ್ರಲ್ಲೇ ರುಬ್ಬಬೇಕು ಅಥವಾ ಒರಳಲ್ಲಿ ರುಬ್ಬಬೇಕು. ಯಾಕೆ ಅಂದರೆ ಅದು ಸರಿ ಬರೋದಿಲ್ಲ. ಸರಿ ಚೆನ್ನಾಗಿ ಬಂದ್ರೇ ಬೋಂಡ ಚೆನ್ನಾಗಿ ಬರೋದು. ನೋಡಿ, ಇಷ್ಟು ನೈಸಾಗಿದ್ದರೆ ಸಾಕಾಗುತ್ತೆ. ಇದಕ್ಕೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು, ಶುಂಠಿ ಸ್ವಲ್ಪ ತುರಿದು ಹಾಕ್ಕೋಬೋದು. ಇಷ್ಟನ್ನು ಹಾಕ್ಕೊಂಡು ಗುಂಡು ಗುಂಡಕ್ಕೆ ಬಿಡೋದಷ್ಟೇ ಇದರ ಕೆಲಸ. ತುಂಬ ಈಸಿ ಮತ್ತು ಬೇಗ ಆಗುತ್ತೆ ಫ್ರೆಂಡ್ಸ್. ಟೀ ಟೈಮ್ಗೆ ಕಾಫಿ ಕುಡಿಯೋರಿಗೆ, ಟೀ ಕುಡಿಯೋರಿಗೆ ತುಂಬಾ ಚೆನ್ನಾಗಿರುತ್ತೆ. ಟೀ ಟೈಮ್ ಸ್ನ್ಯಾಕ್ಸ್ ಆಗಿ ಯೂಸ್ ಮಾಡ್ಕೋಬೋದು, ಅಥವಾ ಚಿತ್ರಾನ್ನ ಮಾಡಿದಾಗ ಕೂಡ ತುಂಬಾ ಚೆನ್ನಾಗಿರುತ್ತೆ ಇದನ್ನು ಮಾಡಿದ್ರೆ. ಅದ್ರ ಜೊತೆಗೆ ಗೋಲ್ಡನ್ ಫ್ರೈ ಆಗಿ ಇದನ್ನ ಕರ್ಕೋಬೇಕು. ಕ್ಲೀನಾಗಿ ಅದನ್ನು ಮೊಗಚಾಕೋಬೇಕು ಫ್ರೆಂಡ್ಸ್. ಅದು ಗುಂಡಿರೋದ್ರಿಂದ ಕೆಲವು ಸಲ ಏನಾಗುತ್ತೆ, ಅದು ನಾವು ಎಷ್ಟೇ ಮುಗ್ಚಿದ್ರು ಮತ್ತೆ ಮತ್ತೆ ಹಾಗೇ ಇದಾಗುತ್ತೆ. ಅದರಿಂದ ಅದನ್ನು ನೋಡಿಕೊಂಡು ಒಂದೇ ಸೈಡ್ ಬೇಯಬಾರ್ದು, ಎರಡು ಸೈಡು ಕ್ಲೀನಾಗಿ ಬೇಯೋ ಹಾಗೆ ಅದನ್ನು ಬೇಯಿಸ್ಕೋಬೇಕು ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುತ್ತೆ ಅಲಸಂದೆ ಬೋಂಡ. ಒಂದು ಸಲ ಮಾಡಿ ನೋಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಈ ಪುಟ್ಟ ಚಾನಲ್ ಬೆಳೆಯೋದಕ್ಕೆ ನೀವೆಲ್ಲರೂ ಸಹಕರಿಸಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮೆಲ್ಲರ ಸಹಕಾರ ಆಶೀರ್ವಾದ ಇದ್ರೇ ನಾವು ಬೆಳೆಯೋದಕ್ಕೆ ಸಾಧ್ಯವಾಗೋದು ಫ್ರೆಂಡ್ಸ್. ನನ್ನ ಚಾನಲ್ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.
ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ.